ಪಿಯುಸಿ ಫಲಿತಾಂಶದಲ್ಲಿ ಸಾಧನೆಗೈದ ಅದ್ವಿತ್ಯ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿಯಿಂದ ಅಭಿನಂದನೆ. ಶಿಕ್ಷಣವೇ ಶಕ್ತಿ, ಶಿಕ್ಷಣ ಹೊಂದಿದ್ದರೆ ನಾವು ಏನನ್ನು ಬೇಕಾದರೂ ಸಾಧನೆ ಮಾಡಬಹುದು ಎಂಬ ನಾಣ್ಣುಡಿಯಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ನುರಿತ ಸಮಾನ ಮನಸ್ಕರು ಸೇರಿ ಅದ್ವಿತ್ಯ ಕಾಲೇಜನ್ನು ಪ್ರಾರಂಭ ಮಾಡಿ, ಆ ಮುಖಾಂತರವಾಗಿ ಗುಣಮಟ್ಟದ ಶಿಕ್ಷಣವನ್ನು ನೀಡಿ ದೇಶಕ್ಕೆ ಉತ್ತಮ ಪ್ರಜೆಗಳನ್ನು ಕೊಡುಗೆಯಾಗಿ ನೀಡುತ್ತಿದ್ದು, ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ 586 ಅತ್ಯುತ್ತಮ ಅಂಕಗಳನ್ನು ಗಳಿಸಿ ಕಾಲೇಜಿನ ಕೀರ್ತಿಯನ್ನು ಮತ್ತಷ್ಟು ಎತ್ತರಕ್ಕೇರಿಸಿರುವ ವಿದ್ಯಾರ್ಥಿಗಳನ್ನು ಇಂದು ಕಾಲೇಜು ಆಡಳಿತ ಮಂಡಳಿಯಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜು ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಕೆಂಪರಾಜರವರು, ಪ್ರಾಂಶುಪಾಲರಾದ ಮೋಹನ್ ರವರು, ಪ್ರಸಾದ್ ರವರು ಸೇರಿದಂತೆ ಪೋಷಕರು ಉಪಸ್ಥಿತರಿದ್ದು, ಕಾಲೇಜಿನ ವಿದ್ಯಾರ್ಥಿಗಳು ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ 586 ಗರಿಷ್ಠ ಅಂಕಗಳನ್ನು ಗಳಿಸಿ ಕಾಲೇಜಿನ ಕೀರ್ತಿಯನ್ನು ಮತ್ತಷ್ಟು ಹೆಚ್ಚಿಸಿರುವ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಪೂರಕವಾಗುವಂತೆ ಪ್ರೋತ್ಸಾಹಿಸಿದ್ದಾರೆ. ಕಾಲೇಜು ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಕೆಂಪರಾಜರವರು ಮಾತನಾಡಿ, ನಮ್ಮ ಕಾಲೇಜು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಾಣಿಜ್ಯ ಮತ್ತು ವಿಜ್ಞಾನ ಎರಡೂ ವಿಭಾಗಗಳಲ್ಲೂ ಕೂಡ 586 ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದು ನಮ್ಮ ಕಾಲೇಜಿನ ಗರಿಮೆಗೆ ಮತ್ತಷ್ಟು ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಈ ಒಂದು ಸಾಧನೆಗೆ ಪೋಷಕರು ಸೇರಿದಂತೆ ನಮ್ಮ ಪ್ರಾಧ್ಯಾಪಕ ಮತ್ತು ಬೋಧಕೇತರ ವರ್ಗದವರ ಸಹಕಾರ ಹೆಚ್ಚಿದ್ದು, ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತರಾಗಿ ತಾವೇ ಸಹ ಓದಿಗೆ ಹೆಚ್ಚಿನ ಆಸಕ್ತಿಯನ್ನು ನೀಡಿ ಈ ಒಂದು ಸಾಧನೆ ಮಾಡಿದ್ದು, ನಮ್ಮ ಕಾಲೇಜಿನಲ್ಲಿ ಹೊಸಕೋಟೆ ನಗರದಲ್ಲಿ ಉಚಿತ ವಾಹನ ಸೌಲಭ್ಯವಿದ್ದು, ವಿಜ್ಞಾನಕ್ಕೆ ಪ್ರಯೋಗಾಲಯ, ಅಂತೆಯೇ ನುರಿತ ಶಿಕ್ಷಕರನ್ನು ಹೊಂದಿದ್ದು, ಸಾಂಸ್ಕೃತಿಕ ಚಟುವಟಿಕೆ, ಕ್ರೀಡೆ ಸೇರಿದಂತೆ ಇನ್ನಿತರ ಪಠ್ಯೇತರ ಚಟುವಟಿಕೆಗಳು ಆದ್ಯತೆಯನ್ನು ನೀಡಿ ಸಿಇಟಿ ಮತ್ತು ನೀಟ್ ಪರೀಕ್ಷೆಗೂ ತರಬೇತಿ ನೀಡುವುದಲ್ಲದೆ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಸಿಎಸ್ ತರಬೇತಿಯನ್ನು ಕೂಡ ನೀಡಲಾಗುತ್ತದೆ. ಆ ನಿಟ್ಟಿನಲ್ಲಿ ಸ್ವಯಂ ಪ್ರೇರಿತರಾಗಿಯೇ ನಮ್ಮ ಕಾಲೇಜಿನಲ್ಲಿ ದಾಖಲಾತಿಗಳಾಗುತ್ತಿದ್ದು, ಈ ಒಂದು ಸಾಧನೆಗೈದ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತೊಮ್ಮೆ ಅಭಿನಂದಿಸುತ್ತೇವೆ ಎಂದರು.
ಹೆಸರು ಕೆಂಪಣ್ಣ ಅಂತೇಳಿ, ಅದ್ವಿತ್ಯ ಕಾಲೇಜ್ ಚೇರ್ಮನ್. ಸೊ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮಗೆ ತುಂಬ ಖುಷಿ ಕೊಟ್ಟಿದ್ದಾರೆ ನಮ್ಮ ಸ್ಟೂಡೆಂಟ್ಸು. Because ಎಲ್ಲರೂ ಅಷ್ಟೇ ಒಳ್ಳೆ ಸ್ಕೋರ್ ಮಾಡಿದ್ದಾರೆ. ಸೈನ್ಸ್ ಇರ್ಬೋದು ಮತ್ತು ಕಾಮರ್ಸ್ ಇರ್ಬೋದು. Score 586 highest ಕಾಲೇಜಲ್ಲಿ. ಸೊ ಲಾಸ್ಟ್ ಇಯರ್ ಯಾವ ಥರ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದೇ ರೀತಿಯೇ ಈ ಸಲನೂ ಎಕ್ಸ್ಪೆಕ್ಟ್ ಮಾಡಿದ್ವಿ. ಸೊ ಒಳ್ಳೆ ಸ್ಕೋರ್ ಆಗಿದೆ, ಅದಕ್ಕೆ ಖುಷಿ ಇದೆ. ಸೊ ಟೀಚಿಂಗ್ ಆಗಿರ್ಬೋದು, ನಮ್ಮ ನಾನ್ ಟೀಚಿಂಗ್ ಸ್ಟಾಫು ಪ್ರತಿಯೊಬ್ಬರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಪೇರೆಂಟ್ಸ್ಗೆ ಯಾವಾಗಲೂ ನಾವು thanks ಹೇಳಲೇಬೇಕು. ಏಕೆ ಅಂತಂದರೆ ನಾವು ಯಾವಾಗಲೂ ಹೇಳ್ತೀವಿ, ವಾಲಂಟಿಯರ್ ಕೂತ್ಕೊಂಡು ಓದಬೇಕು ಅಂತೆಲ್ಲ ಹೇಳ್ತೀವಿ. ಯಾರಿಗೇನು ಫೋರ್ಸ್ ಮಾಡೋಕ್ಕೋಗಲ್ಲ ಕಾಲೇಜಲ್ಲಿ. ಸೊ ಅವ್ರು up to 8 o'clock, 9 ಓ ಕ್ಲಾಕ್ವರೆಗೂ ಇಲ್ಲ ಕೂತ್ಕೊಂಡು ಓದ್ಕೊಂಡು ಹೋಗೋವರೆಗೂ ಪೇರೆಂಟ್ಸ್ ವೆಯ್ಟ್ ಮಾಡಿ ಬಂದು ಅವ್ರನ್ನ ಮಕ್ಕಳನ್ನ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅವ್ರ ಸಪೋರ್ಟ್ ಇಲ್ದಿರ ಇದ್ದರೆ ಮತ್ತು ಸ್ಟೂಡೆಂಟ್ಸು ವಾಲಂಟಿಯರ್ ಕೂತ್ಕೊಂಡು ಇಂಟ್ರೆಸ್ಟ್ ತೋರಿಸದೇ ಇದ್ದರೆ, 100% ಯಾರೇ ಆಗಿರ್ಬೋದು ಅಷ್ಟೇ, ಈ ಸ್ಕೋರ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ನಾವು ಹೇಳ್ಬೋದು, ಮಕ್ಕಳು ಕುತ್ಕೊಂಡು ಓದ್ಕೊಳ್ಳಿ ಅಂತ ನಾವು ಹೇಳ್ಬೋದು ಅಷ್ಟೇ. ಬಟ್ ಆ ವಾಲಂಟಿಯರ್ ಬರೋದಿದೆಯಲ್ಲ, ಅದು ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ ನಾವು. ಸೊ ಅದೇ ರೀತಿ ಪೇರೆಂಟ್ಸು ಅಷ್ಟೇ, ಸರ್ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಕೆಲಸ ಮುಗಿಸ್ಕೊಂಡು ಬಂದು 9:30 9 ಗಂಟೆಯಲ್ಲಿ ವೆಯ್ಟ್ ಮಾಡಿ ಕುತ್ಕೊಂಡಿದ್ದು ಮಕ್ಕಳನ್ನ ಅವ್ರು ಕರ್ಕೊಂಡು ಹೋಗ್ತಾಯಿದ್ರು. ಸೊ ಮಾರ್ಸಂದ್ರದಿಂದ ಬರ್ತಾಯಿದ್ರು ಮಕ್ಕಳು, ಈ ಕಡೆ ಚಿಕ್ಕ ತಿರುಪತಿಯಿಂದ ಮತ್ತು ಈ ಕಡೆ ಕೋಲಾರ, ಈ ಕಡೆ ದೂರ ದೂರದಿಂದ ಬಂದವರೆಲ್ಲ ಇಲ್ಲೇ ಬಂದು ವೆಯ್ಟ್ ಮಾಡಿ ಕರ್ಕೊಂಡು ಹೋಗ್ತೀವಿ ಅಂತ ನಾವು ನೋಡಿದ್ದೀವಿ. ಸೊ ಅದೇ ರೀತಿ ಪ್ರಿನ್ಸಿಪಾಲ್ ಆಗಿರ್ಬೋದು, ನಮ್ಮ ಪ್ರಸಾದ್ ಸರ್, ಲೋಕೇಶು, ಇವರೆಲ್ಲ ಅಪ್ ಟು 9 ಓ ಕ್ಲಾಕ್ವರೆಗೂ ಇಲ್ಲೇ ಇದ್ದು ಮಕ್ಕಳ ಜೊತೆ ಇದ್ದು ಹೇಳ್ಕೊಟ್ಟು ಈ ಒಂದು ಸ್ಕೋರ್ ಮಾಡಿಸೋದಕ್ಕೆ ಒಂದು ಸ್ಫೂರ್ತಿಯಾಗಿದ್ದಾರೆ. ಸೊ ಎಲ್ಲರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿ ಟೀಚರ್ಸು ಅಷ್ಟೇ, ನಮ್ಮ ಟೀಚರ್ಸ್ ಯಾವತ್ತೂ ನಮಗೆ ಮೇನ್ ಪಿಲ್ಲರ್ಸ್ ಆಗೆ. ಸೊ ಯಾವುದೇ ಕಾರಣಕ್ಕೂ ಅವರು ಬೇರೆ ಕಾಲೇಜ್ ಅಂತ ಇದು ಮಾಡೋಕ್ಕೋಗಲ್ಲ, ನಮ್ಮದು ಅನ್ನೋದು ಒಂದು ಭಾವನೆ ಇಟ್ಕೊಂಡು ಮಾಡ್ತಾರೆ. ಸೊ ಹಾಗಾಗಿ ಯಾವತ್ತು ಸ್ಯಾಟರ್ಡೇಸ್ ಆಗಿರ್ಬೋದು, ಫುಲ್ ಡೇ ಸಂಡೇಸ್ ಆಗಿರ್ಬೋದು, ಟೀಚರ್ಸೇ ವಾಲಂಟಿಯರ್ಗೆ ಕ್ಲಾಸಸ್ ತೊಗೊಂಡು ಸಂಡೇಸ್ ಎಲ್ಲ ಕ್ಲಾಸಸ್ ಮಾಡಿಕೊಡ್ತಾಯಿದ್ರು. ಅದೇ ರೀತಿ CET ಮತ್ತು ನೀಟು ಕೂಡ ನಮ್ಮಲ್ಲಿ ಎವ್ರಿ ಡೇ ಕ್ಲಾಸಸ್ ತೊಗೊತಾ ಇದ್ವಿ. Every day 8:45 to 10:45 every day 2 hours ಅಂತ ಕ್ಲಾಸಸ್ ಮಾಡ್ತಾಯಿದ್ವಿ. ಸೊ ಅದು ಮಕ್ಳಿಗೆ ತುಂಬ ಹೆಲ್ಪ್ ಆಗಿರುತ್ತೆ ಅದು. ಯಾಕಂದರೆ ಎವ್ರಿ ಇಯರ್ ನಾವು ನೋಡ್ತಾ ಇದ್ದೀವಲ್ಲ CET results ಮತ್ತು ನೀಟ್ ಎಲ್ಲನೂ. ಸೊ ಒಳ್ಳೆ ಸ್ಕೋರ್ ಆಗ್ತಾಯಿದೆ. ಲಾಸ್ಟ್ ಇಯರ್ ಕೂಡ 656 ನಮ್ಮ ಕಾಲೇಜಲ್ಲಿ ನೀಟ್ಗೆ ಸ್ಕೋರ್ ಮಾಡಿದರು ನವ್ಯಶ್ರೀ ಅಂತೇಳಿ. ಅದು ಲಾಸ್ಟ್ ಇಯರ್ ಬಂದು ಚಂದನ್ ಭರತ್ ಅಂತೇಳಿ ಸ್ಕೋರ್ ಮಾಡಿದರು ನೀಟಲ್ಲಿ 643 ಅವ್ರು ಸ್ಕೋರ್ ಮಾಡಿದರು. ಸೊ CET ranking ಕೂಡ ಅಷ್ಟೇ 1000 ರ್ಯಾಂಕ್ಸಲ್ಲಿ ಬರ್ತಾರೆ. ಮತ್ತು ಅಗ್ರಿಕಲ್ಚರ್ ಫೀಲ್ಡ್ಗೆ ಹೋಗುವಂಥವ್ರೆಲ್ಲನೂ 300 200 ರ್ಯಾಂಕ್ಸಲ್ಲಿ ಇರ್ತಾರೆ. ವೆಟರ್ನರಿಗೆ ಹೋಗುವಂಥವ್ರು ಅಷ್ಟೇ 500 1000 ರ್ಯಾಂಕ್ಸಲ್ಲಿ ಇರ್ತಾರೆ. ಸೊ ನಮಗಂತೂ ಖುಷಿ ಇದೆ, ಇಲ್ಲಿ ಪೇರೆಂಟ್ಸು ಖುಷಿ ಪಟ್ಟಿದ್ದಾರೆ, ಖುಷಿಯಿಂದ ಸೇರಿಸ್ತಾ ಇದ್ದಾರೆ. ಎಲ್ಲರೂ ಅಷ್ಟೇ ಇಲ್ಲಿ ವರ್ಡ್ ಆಫ್ ಮೌತು ಪ್ರಮೋಷನ್ ಆಗ್ತಾ ಇದೆ ಹೊರತು ಯಾರೂ ಇಲ್ಲಿ ಬೇರೆ ರೀತಿ ಪ್ರಮೋಷನ್ ಮಾಡ್ತಾ ಇಲ್ಲ ಇಲ್ಲಿ. ಸೊ ಅದನ್ನು ನಾವು ಯಾವತ್ತೂ ಎಂಕರೇಜ್ ಮಾಡಬೇಕು, ವರ್ಡ್ ಆಫ್ ಮೌತ್ ಆಗುವಂಥ ಪ್ರಮೋಷನ್ ಯಾವತ್ತು ಎಂಕರೇಜ್ ಮಾಡಬೇಕು. ಸೊ ಟೆಲಿಕಾಲ್ ಮಾಡೋದಾಗಿರಲಿ, ಮೆಸೇಜ್ ಮಾಡೋದಾಗಿರಲಿ, ಈ ರೀತಿ ಯಾವುದೇ ಥರ ನಾವು ಒಂದು ಪ್ರಮೋಷನ್ ನಾವು ಹೋಗ್ತಾ ಇಲ್ಲ. ಯಾಕಂತಂದರೆ ನಾವು ಕೊಡುವಂಥ ರಿಸಲ್ಟು ಎಲ್ಲರಿಗೂ ಗೊತ್ತಾಗತ್ತೆ, ಕಾಣಿಸುತ್ತೆ ಎಲ್ಲರಿಗೂ. ಅದೇ ರೀತಿ ನಮ್ಮ ಪೇರೆಂಟ್ಸು ನಮ್ಮ ಮಕ್ಕಳೇ ಅವರೇ ಪ್ರಮೋಷನ್ ಮಾಡಿ ಮಕ್ಕಳನ್ನ ಇಲ್ಲಿ ಜಾಯಿನ್ ಮಾಡಿಸ್ತಾ ಹೋಗ್ತಾರೆ. ನಮ್ಮ ಸ್ಟೂಡೆಂಟ್ಸೇ ಕರ್ಕೊಂಬಂದು ವಾಲಂಟಿಯರ್ಗೆ ಅವ್ರ ಮಕ್ಕಳನ್ನ, I mean ಸಿಸ್ಟರ್ಸ್ನ ಆಗಿರ್ಬೋದು, ಬ್ರದರ್ನ ಆಗಿರ್ಬೋದು, ಯಾರನ್ನೇ ಆಗಿರ್ಬೋದು, ಇಲ್ಲ ಕಸಿನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಅವರೇ ವಾಲಂಟಿಯರಾಗಿ ಬಂದು ಅಡ್ಮಿಷನ್ ಮಾಡಿ ಅವ್ರು ಹೋಗುವಂಥ ಒಂದು ಕಲ್ಚರ್ ನಾವು ಇಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಖುಷಿ ಪಡ್ತೀವಿ. Because ನಾವು ಒಳ್ಳೆ ಸ್ಕೋರ್ ಮಾಡ್ತಿರೋದ್ರಿಂದ ಅವ್ರು ನಮ್ಮ ಮೇಲೆ ನಂಬಿಕೆ ಇಟ್ಟವರು ಇಲ್ಲಿವರೆಗೂ ಬಂದು ಅವ್ರು ಅಡ್ಮಿಷನ್ ಮಾಡ್ತಿದ್ದಾರೆ ಅಂದರೆ 100% ನಾವು ಅಚೀವ್ ಮಾಡಿದ್ದೀವಿ ಅಂತಲೇ ಅರ್ಥ ಅಲ್ಲಿಗೆ. ಸೊ ನಮ್ಗೆ ಖುಷಿ ಇದೆ.